ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದಂತ, ಅಂದ್ರೆ ಶುಭಲಕ್ಷ್ಮಿ ಸಿಲ್ಕ್ಸ್ ಇಂದ ಹೃತ್ಪೂರ್ವಕವಾಗಿ ವಂದನೆಗಳನ್ನ ಹೇಳ್ತಾ ಖುಷಿ ಖುಷಿಯಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ರೋಡ್ ಉದ್ದಕ್ಕೂ ಕರೀತಾರೆ, ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ ಶಾಪ್ ನೇಮ್ ಹೇಳಿದ್ರೆ ನಿಮ್ಗೆ ಕ- ಇನ್ನೂ ಶಾಪ್ ಅಂತೂ ತೋರ್ಸೋದೇ ಇಲ್ಲ ಬಿಡಿ. ನಿಮ್ಗೆ ಆ ಶಾಪ್ಗೆ ಹೋಗ್ಬೇಕಾ, ಇಲ್ಲಿ ಬನ್ನಿ, ಇಲ್ಲಿ ಇನ್ನೊಂದು ಶಾಪ್ ಇದೆ, ಆ ತರ ನಿಮ್ಗೆಲ್ಲ ಬಿಸಿ ಇದು ಮಾಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತದೆ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ. ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೂಡ ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿ start up to fifty thousand rupees ಎಲ್ಲ ವಿಧದ ಸಾರೀಸು ಸಿಕ್ಕುತ್ತೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನ್ ವೆರೈಟೀಸ್ ಬರುತ್ತೆ, ಆ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ. ಎವ್ರಿ ಡೇ ವಿಡಿಯೋ ಅಪ್ಲೋಡ್ ಆಗ್ತಾ ಇರ್ತದೆ. ದಯವಿಟ್ಟು ನಮ್ಮ ಚಾನಲ್ ನ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಓಕೆ ಸರ್.
ನೋಡಿ, ಇವು ನಾನು ಮೈಸೂರು ಸಿಲ್ಕ್ ಕ್ರೇಪ್, ಅಂದ್ರೆ ಒರಿಜಿನಲ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ ಇದು, ನಾರ್ಮಲ್ ಕ್ರೇಪ್.
ಹ್ಮ್.
ಬಟ್ ಕ್ವಾಲಿಟಿ ನಾನಿದ ನಿಮ್ಗೆ ಒಂದು ಏಯ್ಟಿ ಗ್ರಾಮ್ ಹಂಡ್ರೆಡ್ ಗ್ರಾಮ್ ಅಲ್ಲಿ ಏನ್ ಬರುತ್ತೆ ಫೀಲ್, ಆ ಫೀಲ್ ಅಲ್ಲಿ ಕ್ವಾಲಿಟಿ ಮಾಡ್ತೀನಿ.
ಹೌದು
ಯಾಕಂದ್ರೆ ಇದು ಕಡಿಮೆ ಬೆಲೆಯಲ್ಲೂ ಕೂಡ ಸ್ಟಾಕ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ದಯವಿಟ್ಟು ನಾನು ಹೇಳ್ತೀನಿ, ಬನ್ನಿ, ಕ್ವಾಲಿಟಿ ಫೀಲ್ ಮಾಡಿ ಸಾರಿ ಖರೀದಿ ಮಾಡಿ ಅಂತ ಹೇಳ್ತೀನಿ ನಾನು ನಿಮ್ಗೆ.
ಎಸ್, ಏನ್ ಸರ್ ಪ್ರೈಸ್ ಇದು?
ಮೇಡಮ್, ಇದು ತೌಸಂಡ್ ರುಪೀಸ್ ಬರುತ್ತೆ.
ಹಾ.
ಬಟ್ ನಾನು ಇವತ್ತು ನಿಮಗೆ ತೋರಿಸೋದು ತೌಸಂಡ್ ಇಂದ ತೌಸಂಡ್ ಟೂ ಹಂಡ್ರೆಡ್ ವರ್ಗೂ ವೆರೈಟೀಸ್ ಇದ್ರಲ್ಲಿ ಕೊಡ್ತೀನಿ ಕ್ರೇಪ್ ಅಲ್ಲಿ. ಯಾಕಂದ್ರೆ ಇದ್ರಲ್ಲಿ ಸುಮಾರು ಒಂದು ನಾಲ್ಕೈದು ಡಿಸೈನ್ಸ್ ಇದೆ.
ಓಕೆ.
ಎಲ್ಲಾ ಡಿಸೈನ್ ಮಿಕ್ಸ್ ಮಾಡಿ ತೋರ್ತೀನಿ.
ಹ್ಮ್.
ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ಒಳಗಡೆ ಬರಂತ ವೆರೈಟೀಸ್ ಇದೆಲ್ಲ.
ಓಕೆ.
ಮಸ್ತ್ ಮಸ್ತ್ ಐಟಮ್ ಇದೆ ಎಲ್ಲ, ಸೂಪರ್ ಐಟಮ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು ಇವಾಗ ಟ್ರೆಂಡ್ ಅಲ್ಲಿರುವಂಥ ಸೀರೆಗಳಾಗಿರ್ತವೆ.
ಒಂದಕ್ಕಿಂತ ಒಂದು ಸಖತ್.
Thousand to thousand two hundred ರೇಂಜಲ್ಲಿ ಬರುತ್ತೆ.
ತೌಸಂಡ್ ಟೂ ಹಂಡ್ರೆಡ್ ಮೇಡಮ್. ಬಹಳ ಚೆನ್ನಾಗಿದೆ ವೆರೈಟಿ ಅಂತೂ.
ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳಿವೆಲ್ಲ.
ಎಸ್, ಈ ಪೈಪಿಂಗ್ ಬಾರ್ಡರ್ ಅಬ್ಸರ್ವ್ ಮಾಡ್ಬೇಕು.
ಹಾ.
ದಯವಿಟ್ಟು ನೀವು ಬಂದಾಗ ಒಂದು ನಾನು ನಿಮ್ಗೆ ಕಸ್ಟಮರ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕ್ವಾಲಿಟಿನ ಫೀಲ್ ಮಾಡಿ, ಆ ವೆಯ್ಟ್ ನ ನೋಡಿ, ಕ್ರೇಪ್ ವೆಯ್ಟ್ ಹೇಗಿದೆ ಅಂತ.
ಹ್ಮ್.
ಯಾಕಂತಂದ್ರೆ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಕೂಡ ಸೀರೆ ಸಿಗ್ತಾ ಇದೆ.
ಹ್ಮ್.
ಬಟ್ ಕ್ವಾಲಿಟಿ ಫೀಲ್ ಮಾಡಿ, ಆ ಐಟಮ್ ನೋಡಿ ಹೇಗಿದೆ ಅಂತ.
ಹ್ಮ್.
ಅಷ್ಟು ಚೆನ್ನಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ಇಂದ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಒಳಗಡೆ ಬರುತ್ತೆ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ. ಇದರಲ್ಲಿ ಚೆಕ್ಸ್ ಬರುತ್ತೆ. ಈ ತರ ವೆರೈಟೀಸ್ ಚೇಂಜಸ್ ಆಗೋದ್ರಿಂದ ನಾನು ನಿಮಗೆ thousand to thousand two hundred ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ಒಂದಕ್ಕಿಂತ super item, dhamaka item, beautiful item.
So friends, thousand to thousand two hundred ತನಕ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಯುನೀಕ್ ಕಲೆಕ್ಷನ್ಸ್ ಇದೆ ಅಂತ ನೀವು ನೋಡ್ತಾ ಇದ್ರೆ, ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳಿದಾಗಿರುತ್ತೆ.
ಸಖತ್ತಾಗಿದೆ ಮೇಡಮ್ ಸೆಲೆಕ್ಷನ್ಸ್ ಅಂತೂ ನೀವು.
ಸೊ ಸರ್ ಹೇಳ್ದಂಗೆ ಧಮಾಕ ಆಫರ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ನೀವು ನೋಡ್ತಾ ಇದ್ರೆ ಆಲ್ ಓವರ್ ಸ್ಯಾರಿ ಸಖತ್ ಗ್ರ್ಯಾಂಡ್ ಬರುತ್ತೆ. ಫುಲ್ ಬುಟ್ಟ ಎಲ್ಲ ಬಂದು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರಿ ಆಗಿದೆ ಇದು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಬಂದು ನಿಮಗೆ ತೌಸಂಡ್ ಇಂದ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ.
ಹ್ಞೂ
ಜೊತೆಗೆ ಒಂದು ಡಿಜಿಟಲ್ ಪ್ರಿಂಟ್
ಓಕೆ
ಇದು ಇದು ಕೂಡ ನಿಮಗೆ thousand two hundred.
Okay so friends, ನೋಡ್ತಾ ಇದ್ರಲ್ಲ, ಇದರ ಪ್ರೈಸ್ ಕೂಡ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರೇಂಜಲ್ಲೇ ಬರುತ್ತೆ. ಸೊ ಪಟ್ ಪಟ ಅಂತ ಬಂದ್ಬಿಟ್ಟು ವೀಡಿಯೋಸ್ಗಳಲ್ಲಿ ಟಕ್ ಅಂತ ತೋರಿಸ್ಬಿಡ್ತಾರಲ್ಲ, ಇಷ್ಟೇನ ಕಲೆಕ್ಷನ್ಸ್ ಅಂದ್ಕೊಂಬಿಡಿ.
ಸಾವಿರದಿಂದ ಸಾವಿರ.
ಇದನ್ನ ದಾಟಿ ತುಂಬ ಇದೆ, ಇದು ಜಸ್ಟ್ ಸ್ಯಾಂಪಲ್ ಆಗಿರುತ್ತೆ.
Yes,
ನಿಮಗೆ ವಿಡಿಯೋ ಬಂದ್ಬಿಟ್ಟು ಆದಷ್ಟು ಶಾರ್ಟ್ ಆಗಿರಲಿ ಅಂದ್ಬಿಟ್ಟು ವೀಡಿಯೋಸ್ಗಳಲ್ಲಿ ಈ ಥರ ಪ್ಲೇ ಮಾಡ್ತಾ ಇದ್ರೆ, ನಿಮಗೇನಾದರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ ಆ್ಯಂಡ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ಎಲ್ಲದಕ್ಕಿಂತ ಮೇಲಾಗಿ ಏನು ವಿಷಯ ಅಂದರೆ, ಈ ಸೀರೆಗಳನ್ನ ನೀವು ಟೆನ್ ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡಿದ್ರೆ ಇನ್ಸ್ಟೆಂಟ್ ಆಗಿ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ ಇದೆ. ಮತ್ತು twenty five thousand rupees ಅಡಿ ಎಕ್ಸ್ಟ್ರಾ ನೀವು ಲೈಕ್ ಬಿಲ್ ಮಾಡಿದ್ರಿ ಅಂದರೆ ಒಂದು ಸ್ಯಾರಿ ಬಂದ್ಬಿಟ್ಟು ನಿಮಗೆ ಫ್ರೀಯಾಗಿ ಸಿಗುತ್ತೆ.
twenty five thousand yes thousand five hundred rupees worth.
ಹಾಂ ಹಾಂ
ಅದರಲ್ಲೂ ನಿಮ್ಗೆ ಇದೇ ತಗೋಬೇಕು ಅಂತೇನಿಲ್ಲ. ನೀವು ಒಂದು ಫೈವ್ ತೌಸಂಡ್ ರುಪೀಸ್ ಸಾರಿ ತಗೊಂಡು ಒಂದ್ ಐದು ಸಾವಿರ ರೂಪಾಯಿ ಸೀರೆ ತಗೊಂಡ್ಬಿಟ್ಟು, ಸರ್ ನಮ್ಗೆ ಇದರಲ್ಲೇ thousand five hundred rupees less ಮಾಡ್ಕೊಡಿ ಅಂದ್ರು ಕೂಡ ಆ ಥರನೂ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ Super sir.
But ನಿಮ್ಗೆ thousand five hundred rupees worth gift.
Yes,
ನೀವು ಸ್ಯಾರಿನಾರು ತಗೋಬೋದು, ಇಲ್ಲ ನೀವು ತಗೊಂಡ್ರೆ ಸ್ಯಾರಿನಲ್ಲಿ ಈಗ ನೀವು ಯಾವ್ದಾರು ಇನ್ನೊಂದು ಎಕ್ಸ್ಟ್ರಾ ಸಾರಿ ಬೈ ಮಾಡಿ ಅದ್ರಲ್ಲಿ ಬೇಕಾದ್ರು ಮಾಡ್ಕೊ.
ಹಾಂ ಡಿಸ್ಕೌಂಟ್ ಮಾಡ್ಕೊಬೋದು.
ಎಸ್ ಮೇಡಮ್, ಮಾಡ್ಕೊಡ್ತೀನಿ.
ಸೂಪರ್. ಸೊ ಯಾರಿಗಾದ್ರು ಬೇಕು ಅಂದರೆ ಇದು ಈ ಥರ ಆಪ್ಷನ್ಸ್ನ ಬಂದುಬಿಟ್ಟು ತೊಗೊಂಬಿಡಿ, ಪರ್ಚೇಸ್ ಮಾಡಿ.
ಮೇಡಮ್, ನೆಕ್ಸ್ಟ್ ಒಂದು ಐಟಮ್ ಕೊಡ್ತಾ ಇದ್ದೀನಿ. ಇದು ಬಂದು ಪೋಚಂಪಲ್ಲಿ ಡಿಸೈನರ್ ಸಾರಿ ಅಂತ ಹೇಳ್ಬಿಟ್ಟು ಬಾರ್ಡರ್ ಪೋಚಂಪಲ್ಲಿ ವಿತ್ ನಿಮಗೆ ಬಾಡಿನಲ್ಲಿ ಡಿಸೈನರ್ ಬುಟ್ಟ ಬರುತ್ತೆ.
ಓಕೆ ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಸಲ.
ಹ್ಞೂ ಹ್ಞೂ
ತೌಸಂಡ್ ತ್ರೀ ಹಂಡ್ರೆಡ್ ಕೊಡ್ತಾ ಇದ್ದೀನಿ. ಮಸ್ತ್ ಇದೆ ಐಟಮು. ಇದರಲ್ಲಿ ಒಂದು ಮೂರು ವೆರೈಟಿ ಸಲ ಬರುತ್ತೆ. ತೌಸಂಡ್ ತ್ರೀ ಹಂಡ್ರೆಡ್ ಮೂರು ವೆರೈಟಿ ಇದೆ. ಅಂದ್ರೆ ಇದು ಶಾಂಪಲ್, ಇದರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಡಿಸೈನ್ಸ್ ತುಂಬಾ ಇದೆ. ಜಸ್ಟ್ ಶಾಂಪಲ್ ಪೀಸ್ಗಳು ಸಾವಿರದ ಮುನ್ನೂರು ರೂಪಾಯಿ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮು, ಬ್ಯೂಟಿಫುಲ್ ಐಟಮ್ ಮೇಡಮ್.
ಹ್ಞೂ
ಸಾಫ್ಟ್ ಆಗಿ ಬರುತ್ತೆ ಕ್ಲಾತ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳೆಲ್ಲ ಇದೆ ಅಂತ ಅಂದ್ಬಿಟ್ಟು.
ನೋಡಿ, ಇದ್ರ ಜೊತೆ ಒಂದು ಟಿಶ್ಯೂ ಸ್ಯಾರಿ
Tissue sari, okay.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ಕೂಡ thousand three hundred madam.
So ಒಂದು ಟಿಶ್ಯೂ ಸ್ಯಾರಿ ಕೂಡ ಕೊಡ್ತಾ ಅಂದ್ರೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಲೈಕ್ ಪಾಸಿಂಗ್ ಕ್ಲೌಡ್ಸ್ ಥರ ಇವಾಗ ತೋರುವಂಥ ಕಲೆಕ್ಷನ್ಸ್ ಮತ್ತೆ ನೆಕ್ಸ್ಟ್ ವೀಕ್ ಸಿಗುತ್ತಾ ಅನ್ನೋದೇ ಡೌಟು.
Thousand yes.
ಸೊ ಬೇಗ ಬೇಗ ಬಂದು ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರತಿ ಟೈಮ್ ನಾನು ವೆರೈಟೀಸ್ ಚೇಂಜ್ ಮಾಡ್ತಾ ಇರ್ತೇನೆ.
ಸೊ ಇದೆಲ್ಲ ಬಂದ್ಬಿಟ್ಟು exclusive collections of Subbalakshmi Silks ಅಂತಲೇ ಹೇಳ್ಬೋದು.
ಇದ್ರ ಜೊತೆನಲ್ಲಿ ಇನ್ನೊಂದು ಸಖತ್ ಐಟಮ್ ಸಾವಿರದ ಮುನ್ನೂರು ರೂಪಾಯಿ item
Okay, same as thousand three hundred ರುಪೀಸ್ಗೆ ಇನ್ನೂ ಕೂಡ ವ್ಯತ್ಯಾಸವಾಗಿರುವಂಥ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾರೆ.
ಸೂಪರ್ ಆಗಿದೆ, ಗ್ರ್ಯಾಂಡ್ ಆಗಿದೆ sir.
ಒಂದಕ್ಕೊಂದು ಸಂಬಂಧನೇ ಇಲ್ಲ ನೋಡಿ. ಟಿಶ್ಯೂ ಕೊಟ್ಟಿದ್ದಾರೆ, ಡಿಫ್ರೆಂಟ್ ಆಗಿರುವಂತಹ ಸಿಲ್ಕ್ ಸ್ಯಾರಿ ಕೊಟ್ಟಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಡಿಫ್ರೆನ್ಶಿಯೇಟ್ ಮಾಡಿದ್ದಾರೆ ಸೇಮ್ ಪ್ರೈಸಲ್ಲೇ.
Thousand three hundred thousand three hundred super item madam. ಸಖತ್ worthy item, beautiful item. Thousand three ಹಂಡ್ರೆಡ್ಗೆ ನಾನು ರಿಯಲಿ ಹೇಳ್ತೀನಿ, ಮಸ್ತಾಗಿದೆ ಸೆಲೆಕ್ಷನ್ಸ್. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್. ಉಟ್ಟೋರಂತೂ ಬಹಳ ಖುಷಿ ಆಗ್ತಾರೆ. ತುಂಬಾ ಸಾಫ್ಟ್ ಇದೆ ನೋಡಿ, ಸಾರಿನೇ ಹಾಗೆ ಬಳಕತ್ತೆ ಆ ತರ ಇದೆ ಸಾರಿ. ಇದು ತುಂಬಾ ಸಾಫ್ಟ್ ಮೆಟಲ್ ನೋಡಿ. ಇದು ನಿಮ್ಗೆ ಇದು ಕಂಪ್ಲೀಟ್ ತೌಸಂಡ್ ತ್ರೀ ಹಂಡ್ರೆಡ್ ಬರುತ್ತೆ.
ಹ್ಮ್ ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೊಂದು ಸಾಫ್ಟ್ ಸಿಲ್ಕ್ ಸಾರಿ,
ಹ್ಮ್
ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ, ಸಾಫ್ಟ್ ಆಗಿದೆ. ಉಟ್ರಂತೂ ಇನ್ನೂ ಸಾಫ್ಟ್ ಆಗಿರ್ತದೆ.
ಹ್ಞೂ
ಕೂಲ್ ಕೂಲ್ ಸ್ಯಾರಿ ಅಂತ ಇದು. ಸಖತ್ತಾಗಿದೆ ಸ್ಯಾರಿ, ಸಾಫ್ಟ್ ಸಿಲ್ಕ್ ಸ್ಯಾರಿ.
ಹ್ಞೂ
ಇದ್ರ ಬೆಲೆ ಬಂದು thousand four hundred madam.
Yes.
Item ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ಎಲ್ಲ ಬ್ಯೂಟಿಫುಲ್ ಐಟಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸಾಫ್ಟ್ ಸಿಲ್ಕ್ ಇದೆ ಅಂತ.
ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿ
ಎಸ್
ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ಸ್ ಅಂತೂ ಸಖತ್ತಾಗಿದೆ, ಐಟಮ್ ಅಂತೂ ಸೂಪರ್ ಆಗಿದೆ. ನಿಮ್ಗೆ ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಬರುತ್ತೆ ನಿಮ್ಗೆ.
ಎಸ್ ಸೊ ಫ್ರೆಂಡ್ಸ್, ಬೇಕಂದ್ರೆ ಈ ಸ್ಯಾರಿ ಕೂಡ ಬಂದು ಈಗಲೇ ಪರ್ಚೇಸ್ ಮಾಡಿ ಸರ್.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ಹಾಂ,
ತುಂಬಾ soft material, contrast item, blouse ಕೂಡ ಕಾಂಟ್ರಾಸ್ಟ್ ಬರುತ್ತೆ, ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬಾ reasonable price, thousand six hundred, ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ನೋಡಿ, ಮಸ್ತ್ ಐಟಮ್, ಸಾವಿರದ ಆರ್ನೂರು ರೂಪಾಯಿ.
thousand six hundred. ಓಕೆ.
ಐಟಮ್ ಮಾತ್ರ ಸಖತ್ತಾಗಿದೆ ಮೇಡಮ್, ಉಟ್ಟೋರ್ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
ಹ್ಞೂ
ಸಾವಿರದ ಆರ್ನೂರು ರೂಪಾಯಿನಲ್ಲಿ ಬ್ಯೂಟಿಫುಲ್ ಐಟಮ್, ಎಕ್ಸಲೆಂಟ್ ಐಟಮ್. ಇದ್ರ ಜೊತೆನಲ್ಲಿ ಸಾವಿರದ ಆರ್ನೂರು ರೂಪಾಯಿ ಒಂದು ಕಡ್ಡಿ ಜಾರ್ಜೆಟ್ ಕೂಡ ಕೊಡ್ತಾ ಇದೀನಿ.
ಎಸ್.
ನೋಡಿ,
ಸೊ ಸಾವಿರದ ಆರುನೂರು ರೂಪಾಯಿಗೆ ಇದು ಮೋಸ್ಟ್ ಬ್ಯೂಟಿಫುಲ್ ಆಗಿರುವಂಥ ಕಡಿ ಜಾರ್ಜೆಟ್ ಸ್ಯಾರೀಸ್ಗಳು ಕೂಡ ಅವೈಲೇಬಲ್ ಇದೆ.
ಕಡ್ಡಿ ಜಾರ್ಜೆಟ್ ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನೇ. ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕಡ್ಡಿ ಜಾರ್ಜೆಟ್, ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನಲ್ಲೇ ಬರುತ್ತೆ. ಜೊತೆಗೆ ಒಂದು ಮೀನಾ ಡಿಸೈನರ್ ಸಾರಿ, ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. Meena designer sari with contrast, excellent look, thousand six hundred.
ಹಾಂ ಹಾಂ
ಕಲರ್ಸ್ಗಳು ನೋಡಿ, ಐಟಮ್ ಫೀಲ್ ಮಾಡ್ಬೇಕು ನೀವು ಬಂದು, ನೀವು ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್. ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ ಬೆಲೆ ಇದು. ಇದ್ರ ಜೊತೆ ಇದೊಂದು ಲೈನ್ಸ್ ಕಾಂಟ್ರಾಸ್ಟ್, ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ.
ಸೂಪರ್ ಆಗಿದೆ ಸರ್.
ಮಸ್ತ್ ಇದೆ ಮೇಡಮ್ ಐಟಮ್. ಈ ಸಲ ಅಂತೂ ನಮ್ಮ ಕಸ್ಟಮರ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ನ ಕೊಡ್ಬೇಕಂತ ಹೊಸ ಹೊಸ ಐಟಮ್ಗಳೆಲ್ಲ ತಂದು ಕೊಡ್ತಾ ಇದೀನಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ, ಇದ್ರ ಬೆಲೆ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಮಾತ್ರ ಆಗಿರುತ್ತೆ.
ಎಸ್, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಇಷ್ಟೊಂದು ವೆರೈಟೀಸ್ ಅಂತ ಹೇಳ್ಬಿಟ್ಟು ಎಲ್ಲರೂ ಆಶ್ಚರ್ಯ ಪಡಬೇಕು ಅಂಥ ಕಲೆಕ್ಷನ್ಸ್ ಬಂದು ಸಿಗುತ್ತೆ.
ಇದು ಕಡಿಮೆ, ಇನ್ನು ಸಾಕಷ್ಟು ವೆರೈಟೀಸ್ ಎಲ್ಲ ತೋರ್ಸ್ಲಿಕ್ಕಾಗಲ್ಲ, ಬಟ್ ಶಾಂಪಲ್ ಮಾತ್ರ ನಾವು ನಿಮ್ಗೆ ಕೊಡ್ತಾ ಇದ್ರಲ್ಲಿ ಇನ್ನೂ ಹತ್ತರಿಂದ ಹದಿನೈದು ಡಿಸೈನ್ ಸಿಕ್ಕತ್ತೆ ನಿಮ್ಗೆ ಈ ಪ್ರೈಸ್ ಎಲ್ಲ.
ಹಾಂ ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ನೋಡಿ, ಈಗ ಒಂದು ಕುಟ್ಟು ಕಾಂಟ್ರಾಸ್ಟ್ ಬ್ರೊಕೆಟ್ ಸಾರಿ ಇದು.
ಎಸ್
ಫೈನಲಿ ಇವತ್ತಿನ ವಿಡಿಯೋದಲ್ಲಿ ಸಖತ್ತಾಗಿರ್ತಕ್ಕಂಥ last item thousand eight hundred rupees ಅಲ್ಲಿ ಒಂದು ಬ್ಯೂಟಿಫುಲ್ ಕುಟ್ಟು ಬ್ರೊಕೆಟ್ ಸಾರಿ, ತುಂಬಾ ಚೆನ್ನಾಗಿದೆ ಐಟಮ್ ಅಂತ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ the most beautiful ಸ್ಯಾರಿ.
ಮಸ್ತ್ ಐಟಮ್, ಸಖತ್ತಾಗಿದೆ. ಕಲರ್ಸ್ ಅಂತೂ ಸೂಪರ್ ಆಗಿದೆ ನೋಡಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್. ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಬ್ಯೂಟಿಫುಲ್ ಐಟಮ್, ತುಂಬಾನೇ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಎಲ್ಲ ಬಂದು ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್. ಬನ್ನಿ, ನೋಡಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್ ಕೂಡ. ಯಾಕಂದ್ರೆ ಇವಾಗೆಲ್ಲ ಹಾರ್ಡ್ ಇದ್ರೆ ಯಾರು ಉಡ್ತಾ ಇಲ್ಲ.
ಹೌದು.
ಹಾಗಾಗಿ ನಾನು ಮ್ಯಾಕ್ಸಿಮಮ್ ಸಾಫ್ಟ್ ಐಟಮ್ನೇ ಕೊಡ್ತಾ ಇದೀನಿ ನೋಡಿ. ಇದ್ರ ಜೊತೆನಲ್ಲಿ ಇನ್ನೊಂದು ಐಟಮ್ ಇದೆ. ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ಗೆ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ. ಮೀನಾ ಟಿಶ್ಯೂ ಸೆಲೆಬ್ರಿಟಿ ಸಾರಿ. ಅಂದ್ರೆ ಕಾಸ್ಟ್ಲಿ ಐಟಮ್ ತಗೊಳ್ತಿರಲ್ಲ ನೀವು, ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ತಗೊಳ್ತಿರಲ್ಲ, ಅದೇ ವೆರೈಟಿ ನಾನು ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ಮಾಡಿ ಕೊಡ್ತಾ ಇದೀನಿ ನೋಡಿ. ಸಾವಿರದ ಎಂಟುನೂರು ರೂಪಾಯಿನ ಒಂದು big border tissue sari, super ಆಗಿದೆ ಸಾರಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಮಸ್ತ್ ಕಲರ್ಸ್ ಇದೆಲ್ಲ ನೋಡಿ, ಫೋರ್ ಕಲರ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ಬೇಕು ಅಂದರೆ ನೀವು ಕೂಡ ಬರ್ಬೋದು, ಪರ್ಚೇಸ್ ಮಾಡ್ಕೊಬೋದು. The most beautiful, ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದಾರೆ.
ಡಿಸೈನ್ಸ್ ಅಬ್ಸರ್ವ್ ಮಾಡ್ಬೇಕು ನೀವು. ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ. ಇದೆಲ್ಲ ಬಂದು ಟಿಶ್ಯೂ ಸಾರೀಸ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ. ಎಲ್ಲ ಪೇಸ್ಟಲ್ ಕಲರ್ಸೇ ಬರ್ತದೆ ಕಂಪ್ಲೀಟ್.
ಸೊ ಆ ಪೇಸ್ಟಲ್ ಕಲರ್ಸ್ ಇಂಪಾರ್ಟೆಂಟು.
ಹೌದು, ಯಾಕಂದ್ರೆ ಟಿಶ್ಯೂ ಅಂತಂದ್ರೆ ಪೇಸ್ಟಲ್ ಕಲರ್ಸ್, ಯಾಕಂದ್ರೆ ಸೆಲೆಬ್ರಿಟಿ ಸಾರಿ ಅಲ್ಲ, ಹಾಗಾಗಿ ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ. ಕಂಪ್ಲೀಟ್ ಫ್ಯಾನ್ಸಿ, ಇದೊಂದು ಹೊಸ ಕಲರ್.
ಓಕೆ,
ಇದೆಲ್ಲ ಬಂದು ಟಿಶ್ಯೂ ಬ್ರೊಕೇಡ್ ಸಾರೀಸ್ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
thank you sir.